ವಕ್ರತುಂಡ ಮಹಾಕಾಯ.
ಸಿರಿತಾನ ಮನಿನಂದು ನನಗೇನು ಕಮ್ಮಂತ ಸೊಕ್ಕಿಲೆ ಮರಿಬ್ಯಾಡ. ದಿನದಲಿತರಿಗೆ ದಾನ ಧರ್ಮವ ಮಾಡುದು ಮರಿ.
ಸ್ವಲ್ಪ ಬೇಡ, ಸ್ವಲ್ಪ ಬೇಡ.
ಅಲ್ಲಲ್ಲ, ಅದೇ.
ಬೀಗ್ರು ಬರ್ತಾನೆ ಅಂತ ಹೇಳಿದ್ರಿ, ನೀವು ಬಂದು ಇಲ್ಲಿ ಕುಂತಿರಲ್ಲ. ಒಂದ್ ಸೆಕೆಂಡ್ ತಡಿದೆ. ಈಗ ನೀ ಅಲ್ಲಿಂದ ಅಲ್ಲಿ ನಡ್ಕೊಂಡ್ ಬಾ ಸ್ವಲ್ಪ. ಅಲ್ಲಿ ಒಂದ್ಸಲ ನಿಂತ್ಕೊಂಡು ಇದಾದ್ರೆ ಹೇಳದ, ಮುಂದೆ ಬಂದು ಸ್ವಲ್ಪ ಎರಡು ಹೆಜ್ಜೆ ಮುಂದಿಟ್ಟು ಹೇಳು ಏನ. Okay, start camera start.
ಅಲ್ರಿ, ಇಲ್ಲಿ ಕುಂತ್ಬಿಟ್ರಲ್ಲ, ಬೀಗರು ಬಂದ್ರೆ ಎಲ್ಲರೂ ಹೆಣ್ಣು ನೋಡಕ. ನೀವು ಬರ್ತಾನಿದ್ರಿ, ಬಂದಿಲ್ಲ, ಏನಿಲ್ಲ, ಇಲ್ಲಿ ಕುಂತ್ಬಿಟ್ರೆ ಹಂಗ್ರಿ?
ಇನ್ನೊಂದು ಸ್ವಲ್ಪ ಇದೆ, ಅದು ಸ್ವಲ್ಪ ರೀಲ್ ಇರ್ಬೇಕು, ಸ್ವಲ್ಪ ಜಾಸ್ತಿ ಇದ್ದಂಗೆ ಸ್ವಲ್ಪ ಇದೆ ಏನ. ಸ್ವಲ್ಪ ಎದ್ದು ಹೇಳು ಮ್ಯಾಗ.
ಬರ್ತೀನಿ ನಡಿ ಮನೆಗೆ, ನೀನು ಹೋಗಿ ರೆಡಿ ಮಾಡ್ತೀರ, ಇನ್ನೊಂದ್ ಸ್ವಲ್ಪ ಐತೆ, ಕೊಯ್ಕೊಂಡ್ ಬರ್ತೀನಿ ನಡಿ.
ನೀನು ಆಯ್ತು ಆಯ್ತು ರೀ, ಜಲ್ದಿ ಬರ್ರಿ ಅಂತ ಹೇಳು. ಇಲ್ಲಿಂದ ಬಾ, ಹಿಂಗೆ ಹಿಂಗೆ. ಆಯ್ತು ರೀ, ಜಲ್ದಿ ಬರ್ರಿ. ಅವ್ ಮತ್ತೆ ಇಲ್ಲಿ ಬಂದು ಕುಂದ್ರಲ್ಲ. ಆಯ್ತು, ನಾವು ಹೋಗಿ ಜಲ್ದಿ ಬರ್ರಿ ಅಂತ.
ರೆಡಿ ಅಂತ ಬಿಡ, ರೆಡಿ.
ಸ್ಟಾರ್ಟ್ ಅಂತ.
ಸ್ಟಾರ್ಟ್.
ಆಯ್ತು ರೀ, ರೆಡಿ ಮಾಡ್ತೀನಿ, ಜಲ್ದಿ ಬರ್ರಿ ನೀವು ಮನೆಗೆ.
ಹಾ, ನಡಿ ನಡಿ, ಬಂದ್ ನಡಿ.
ಸರಿ ಸರಿ, ಹಾಂ ತಗೋ. ಏನಪ್ಪ ನಾನು
ನಾನು
ಆತನ ಮಗಳಿಗೂ ಕನ್ಯಾ ಬೇಕು, ಹುಡ್ಕಾಡೋಗುತ್ತಾನ ಮತ್ತ ನಾನು ಹೇಳ್ತೀನಂತ ಹೋಗಿ.
ಕನ್ಯಾ ಅಲ್ಲ, ವರ ಅದು.
ಐ, ಓ.
ನೀನು ಹೂ ಅಂತ.
ಕರೆಕ್ಟ್ ಐತಿ, ಕನ್ಯಾ.
ಕನ್ಯಾ ಕನ್ಯಾ ಅನ್ಬೇಡ, ಅವನು ಎಲ್ಲಾರ ಒಂದು ಹುಡುಗನ್ ನೋಡೋಣ.
ಏ,
ಹಾ, ಹಾ, ಹೋಗ್ತಾನ, ಮತ್ತೆ ಹೇಳ್ತೀನಂತ ಹೋಗಿ ಮಾತಾಡ್ಕೊಂಡ್ ಬಾ ಅಂತ.
ಅಲ್ಲಿ ಮತ್ತೆ ಅವ್ರು ನಿನ್ನ ಹಿಂಗೆ ಕುಡ್ದು ತಿಳ್ಕೊಂಡ್ರೆ ಮತ್ತೆ
ಇದೇ ಬೇಡ, ನಾನು ದಾಟ್ ಬಿಡಪ್ಪ, ಹೋಗ್ತೀನಿ ಬಿಡಪ್ಪ.
ಏ ಹಂಗ್ ಮಾಡ್ಬಿಡು.
ಹಾ.
ಏ, ಹಂಗ್
ಅಲ್ಲ, ಹಂಗಂತಲ್ಲ, ಏನ ಹೇಳಿದ್ರೆ ಆಯ್ತು ಸರಿ ಹೋಗಂತ. ಎಲ್ಲ ನನ್ ಮಗ ಕರೆ ಕಳ್ಸು.
ಗೊತ್ತಿರುತ್ತೆ ಅನ್ಕೊಂಡೆ, ಪಿ ಎಚ್ ಡಿ ಮುಗಿಸಿದವ.
ಬಾರ್ನಾಗ.
ಇದ್ದ ಬಳ ಎತ್ತಿ.
ರಂಜೆ ನಮ್ದು.
ಅಲ್ಲ, ಬೈಂದ್ರ ಬೇಸಿ ಒಂದ್ ಸೆಕೆಂಡ್ ತಡಿ.
ಅಲ್ಲ, ಬಾಲಿ ಮನ್ಯಾಗಾರ ಮಕ್ಕಳಂತೆ.
ಮನ್ಯಾಗ.
ಒಲ್ಲೆ ಅಂತ ಹೇಳಿಲ್ಲ ಮಕ್ಕಳು ನಾನು.
ಎಲ್ಲ ನಮ್ದು.
ಆಯ್ತು ಆಯ್ತು, ಮಕ್ಕಳು ಮತ್ ನಾಯಿಗೆ ಹುಚ್ಚು ಇದಾವ ನೋಡು.
ಸರಿ. ಕಟ್ ಮಾಡು ಅಣ್ಣ.
ಒಂದು ಬಂದ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಅಲ್ಲಿ ಮಾಡ್ಕೊಂತಾರೆ, ಮನೆ ಗಂಡ ಹಿಡ್ಕೊ ಕೂತಿರ್ತಾರೆ ಹಂಗ.
ಅಲ್ಲಲ್ಲಿ ಬಗ್ಸ ಮಾಡ್ತಾನ ಅವ್ನು, ಇನ್ಸ್ಟಾಗ್ರಾಮ್ ಅದು ಇದು ಅಂತ ಮಾಡ್ತಾನ. ಕಟ್ ಕಟ್ ಮಾಡು. ಮಗಳಿಗೆ ಓದಿಸಿ ಡಾಕ್ಟರ್ ಕೊಡ್ತೀನಿ.
ಡಾಕ್ಟರ್ ಅಲ್ಲ, ಇದು ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್.